ಇದೊಂಥರ ಬೆಸ್ಟ್ ಜಾಗ ಗುರು ಇದಂತೂ. ಆ್ಯಕ್ಚುಲಿ ಈ ಸ್ಟ್ರೀಟಲ್ಲಂತೂ ತುಂಬ ಜನ ಇದ್ದಾರೆ ಆ್ಯಕ್ಚುಲಿ ಹೆಣ್ಮಕ್ಳು. ಲಾಸ್ ವೇಗಸ್ ಅಲ್ಲಿ ಬರೀ ಹುಡುಗಿರಲ್ಲ ಗುರು, ಹುಡುಗರು ತುಂಬ ಜನ ತಿರ್ಗಾಡ್ತಾ ಇರ್ತಾರೆ ಇಲ್ಲಿ. ಹೆಣ್ಮಕ್ಳೆಲ್ಲ ಹುಡುಗರು ಟಾರ್ಗೆಟ್ ಮಾಡ್ತಾರೆ, ಹುಡುಗರೆಲ್ಲ ಹುಡುಗಿರು ಟಾರ್ಗೆಟ್ ಮಾಡೋದು. Welcome to the night life of Las Vegas Guru.
Flying Passport family ಮೆಂಬರ್ಸ್ಗೆ ಮಾಯಾಲೋಕ loss ವೇಗಸ್ಗೆ ಸ್ವಾಗತ ಸುಸ್ವಾಗತ. ಲಾಸ್ ವೇಗಸ್ ಬೆಳಗ್ಗೆ ಎಷ್ಟು ಮಿಣುಕ್ತಾ ಇರುತ್ತೋ, ಇವಾಗ ಕೂಡ ರಾತ್ರಿ ಜಗತ್ತೇ ಬೇರೆ, ಬೇರೆಲ್ಲ ತೆರೆದಿರುತ್ತೆ. ಬನ್ನಿ, ಲಾಸ್ ವೇಗಸ್ ಮಾಯಾಲೋಕನ ನಿಮ್ಗೂ ತೋರ್ಸೋಕೆ ಕರ್ಕೊಂಡು ಹೋಗ್ತೀವಿ. Welcome to the night life of Las Vegas.
ಹಿಂಗೆ ನೋಡ್ತಾರೆ, ಇಲ್ಲಿ ನಮಗೆ ಕಾಣಿಸೋದೆ ಹೆಣ್ಮಕ್ಳು, ಈ ಕಡೆ ಹೋಟೆಲ್ಸು, ಕೆಸಿನೋಸು, ವ್ಯೂ.
Shows
ಈ ಮಾಯಾ ಲೋಕನ ನಾವು ರಾತ್ರಿ ಹೊತ್ತು ಕರ್ಕೊಂಡೋಗಿ ನಿಮಗೆ ತೋರಿಸ್ತೀವಿ. ಒಂದಲ್ಲ ಎರಡಲ್ಲ ಗುರು, ಅದ್ಭುತ. ಟೈಮ್ ಈಗ ರಾತ್ರಿ 10:30 11 ಗಂಟೆ. ಜನಗಳು ಹೆಂಗ್ ಓಡಾಡ್ತಾವ್ರು ನೋಡಿ, ಎಕ್ಕಡೆ ತಿರುಗಿಸಿದ್ರು. ಬನ್ನಿ, ಇವೆಲ್ಲ ಜಾಗನೂ ತೋರಿಸ್ಕೊಂಡು ನಿಮಗೆ ನಾವು ಕರ್ಕೊಂಡು ಹೋಗ್ತೀವಿ ಲಾಸ್ ವೇಗಸ್ ಅಲ್ಲಿ. Welcome to
Las Vegas.
Flying Passport ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ 8ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ, ಮತ್ತು ATV ride ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ 8ನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ಇದು ಅಂತೂ ಮೇನ್ ಸ್ಟ್ರೀಟು, ಹೆಣ್ಮಕ್ಳಿಗೆ ಬಂದು ವಿಡಿಯೋ ಮಾಡೋಕ್ಕೆ ಎಲ್ಲರೂ.
Hi. No, it's okay. Thank you, thank you very much.
Thank you, thank you.
You look beautiful. You both look beautiful.
You both look too beautiful.
<laughs> ಇನ್ನೊಂದು ಎಲ್ಲರೂ ಹೇಳ್ತಾರೆ ಇವರು ಹರಾಜ್ ಮಾಡ್ತಾರಂತ. ಇವರೆಲ್ಲ ಹರಾಜ್ ಮಾಡ್ದೆ ಕುಡ್ಕೊಂಬರ್ತಾರಲ್ಲ ಹುಡುಗರ ಅಥವಾ ಹುಡುಗಿರೇ ಆಗಿರ್ಲಿ, ಅವ್ರು ಹರಾಜ್ ಮಾಡ್ದೆ. ಆಕ್ಚುಲಿ ಇವರೇ ಕೆಟ್ಟ ಹೆಸರು ಹೇಳ್ತಾರೆ. ಪಾಪ ಇವ್ರು ಏನೂ ಮಾಡಲ್ಲ. ಆಕ್ಚುಲಿ ಇವ್ರು ಹೊಟ್ಟೆ ಪಾಡಿಗೋಸ್ಕರ ಜೀವನ ನಡೆಸ್ತಾ ಇದಾರೆ ಅಷ್ಟೇ ಅವರು.
ಇದೊಂಥರ ಬೆಸ್ಟ್ ಜಾಗ ಗುರು ಇದಂತೂ, ಅಮೇಝಿಂಗ್ ಆಗಿದೆ. ಆ ಬಿಲ್ ಬೋರ್ಡ್ ಆಗಲಿ, ಅಲ್ಲಿ ತುಂಬ ಜನ ಹೆಣ್ಮಕ್ಳು ಫೋಟೋ ನಿಂತ್ಕೊಂಡಿರ್ತಾರೆ ಗುರು ಇಲ್ಲಿ, ಹೆವಿ ಹೆಣ್ಮಕ್ಳು. ಇಲ್ಲೂ ಅಷ್ಟೇ, ಫೆರ್ಮಾನ್ ಸ್ಟ್ರೀಟಲ್ಲೂ ಅಷ್ಟೇ. ಮತ್ತು ಆ್ಯಕ್ಚುಲಿ ಈ ಥರ ಹೆಣ್ಮಕ್ಳು ಜಾಸ್ತಿ ಫೋಟೋಗಳಿಗೆ ಈ ಥರ ಕಲರ್ ಕಲರ್ ಡ್ರೆಸ್ ಹಾಕ್ಕೊಂಡು ಓಡಾಡೋದು. ಇಲ್ಲಿ ನೋಡಿ, ಇವರು ಒಂದು ಬ್ಲೂ ಕಲರು, ಇನ್ನೊಂದು ಕಡೆ ಆರೆಂಜ್ ಕಲರು, ಒಂದು ಕಡೆ ಪಿಂಕ್ ಕಲರು, ಚೆನ್ನಾಗಿದ್ದಾರೆ.
<laughs> ಚೆನ್ನಾಗಿದೆ, ಹಾಕೊಂಡು ತಿರ್ಗಾಡ್ಬೇಕಲ್ಲ ಅದನ್ನ.
ಹಾಂ,
ಏ ಕ್ಯೂಟ್ ಆಗಿದಾರಲ್ಲ ಹುಡುಗಿರು ಕೂಡ, ಸಖತ್ತಾದ ನೋಡಕ್ಕೂ ಕೂಡ.
ಇವ್ರು ನೋಡಿ, ಹಾಂ, ಇದು ಪಿಂಕ್ ಕಲರ್, ಇದು ವಾಷಿಂಗ್ ಏನೋ ಮಾಡ್ತಾವ್ರೆ Guru.
Thank you, thank you. You are show girls.
No, you're a show girl. Are you wearing a mic?
Yeah.
What is it for?
We are speaking there. <laughs>
ಏಯ್, welcome beautiful ladies.
Thank you. You look sexy.
Hello, how are you? Do you want to take a picture?
It's okay. Thank you very much. Thank you very much.
Thank you bye.
Right? <laughs>
You look beautiful.
Not working. You look good, you look good. ಏನಂದ್ರೆ ಗೊತ್ತಾ, ಪಿಂಕ್ ಕಲರ್ ಡ್ರೆಸ್ ಕೊಡ್ತೀನಿ, ಪಿಂಕ್ ಕಲರ್ ಫೆದರ್ಸ್ ಕೊಡ್ತೀನಿ ನಿನಗೂ ಅಂತ ಹೇಳಿದ್ರು.
ಹಾ, ನೈಟ್ ಹೊತ್ತೆ ವೈಬ್ ಚೆನ್ನಾಗಿ ಬರೋದು. ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ, ಮ್ಯೂಸಿಕ್ ಪರ್ಫಾರ್ಮೆನ್ಸ್ ನಡೀತಾ ಇರುತ್ತೆ, ಡ್ಯಾನ್ಸ್ ಆಡ್ತಿರ್ತಾರೆ, ಏನಾದರೂ ಒಂದು ನಡೀತಾನೆ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹೆಣ್ಮಕ್ಳು ಬರ್ತಾವ್ರೆ ವಿಡಿಯೋಗೆ, ಅವ್ರ ಫೋಟೋ ತೆಗೆಸ್ಕೋತಾರೆ. ಹಂಗೆ ಈ ಥರ ಪರ್ಫಾರ್ಮೆನ್ಸ್ ಏನೇನೋ ನಡೀತಾನೆ ಇರುತ್ತೆ. Welcome to the night life of Las Vegas ಗುರು. ಈ ಥರ ಚಿಂದಿ ಚಿಂದಿ ಆಗಿರುತ್ತೆ ಇಲ್ಲಿ ಜಾಸ್ತಿ. ಈ ಥರನೇ ಈ ಥರ 360 ಡಿಗ್ರಿ ಫೋಟೋಸ್ ತೆಗಿತಾ ಇರ್ತಾರೆ, ವಿಡಿಯೋಸ್ ತೆಗಿತಾ ಇರ್ತಾರೆ. ಇಲ್ಲಿ ಹೆಣ್ಮಕ್ಳು ಬಂದು ಫೋಟೋಸ್ ತಕ್ಕತಾ ಇರ್ತಾರೆ.
ಓ,
ಆಮೇಲೆ ಹಿಂದೆ ನೋಡಿದ್ರೆ ವ್ಯೂ ನೋಡಿ,
Welcome to Las Vegas, crazy Las Vegas. ಎಷ್ಟೊತ್ತಿ welcome ಹೇಳೋದು, ಆದ್ರೆ ಏನ್ ಮಾಡಿದೆ, ಎಲ್ಲ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ.
ಕ್ರೇಜಿ ಪ್ರಪಂಚ ಗುರು ಇದಂತೂ, ಕ್ರೇಜಿ ಪ್ರಪಂಚ. ಇಲ್ಲಿ ಮಿಕ್ಕಿ ಮೌಸ್, ಮಿಕ್ಕಿ ಮೌಸ್, ದೆವ್ಗಳು ಏನೇನೋ ನಡೀತಾ ಇರುತ್ತೆ ಗುರು. ಓಹೋ, ಮುಂದೆ ಹಂಗೆ ಜನ ನೋಡಿ ಗುರು. ರಾತ್ರಿ ಟೈಮ್ ಎಷ್ಟು? 11:30ನಾ?
11:15.
ಏನ್ ಗುರು ಹಿಂಗ್ ತಿರ್ಗಾಡ್ತಾವ್ರ ಜನ, ಎಲ್ಲಿಗೆ ಹೋಯ್ತಾವ್ರ ಚಿನ್ನು?
ನಮ್ ತರ ಅವ್ರು ಹೋಯ್ತಾವ್ರೆ, ನಾವು ಹೋಗ್ತಾ ಇದೀವಿ ಜೊತೆಗೆ.
ಇದೇನ್ ಹೇಳ ಚಿನ್ನು? ಚಿಂಟು ಬೀದಿನಾಯಿ. ಬೀದಿನಾಯಿ ಕಾನ್ಸೆಪ್ಟ್ ಏನ್ ಗೊತ್ತಾ? ಸುಮ್ಮನೆ ಓಡೋಗೋದು, ವಾಪಸ್ಸು ಇಲ್ಲೆಂತಕ್ಕೆ ಬಂದಿ ಅಂತ ತಿರ್ಗಾ ವಾಪಸ್ ಓಡ್ ಬರೋದು. ಈ ಥರ ನೈಟಲ್ಲೆಲ್ಲ ಈ ಥರ ಜನಗಳು ಓಡಾಡ್ತಾ ಇರ್ತಾರೆ, ಹೆಣ್ಮಕ್ಳು ಫೋಟೋಸ್ಗೋಸ್ಕರ ಅಷ್ಟೇ. ಲಾಸ್ ವೇಗಸ್ ಅಲ್ಲಿ ಬರೀ ಹುಡುಗಿರಲ್ಲ ಗುರು, ಹುಡುಗರು ತುಂಬಾ ಜನ ತಿರ್ಗಾಡ್ತಾ ಇರ್ತಾರೆ ಇಲ್ಲಿ.
ಓ, ಮ್ಯಾಜಿಕ್ ಮೈಕ್, ಮ್ಯಾಜಿಕ್ ಮೈಕ್.
ಅವರು ಫೋಟೋಗೋಸ್ಕರ ತಿರ್ಗಾಡೋದು. ಹುಡುಗಿರೆಲ್ಲ ಬ್ಯಾಚುಲರ್ ಪಾರ್ಟೀಸ್ ಬರ್ತಾರಲ್ಲ. ಓ, ಒಳ್ಳೆ ಬಾಡಿ ಇಟ್ಟವ್ರು ಗುರು, ಒಳ್ಳೆ ಬಾಡಿ ಇಟ್ಟವ್ರೆ. ಜಿಮ್ಗೆ ಹೋಗೋರೆ ಫುಲ್ಲು.
ಬರೀ ಹುಡುಗಿನ ಟಾರ್ಗೆಟ್ ಮಾಡೋದು. ಅಪ್ಪ ಮುಡ್ಸ್ಕೊಂಬಾರ್ದಪ್ಪ.
ಅಲ್ಲಿ ನೋಡಿ, ಅಲ್ಲಿ ಹತ್ಕೊಂಡ್ಬಿಟ್ಟ. 3X
free ಅಕ್ಸ ಬೇಡ ಗುರು. ಇಲ್ಲ ನೋಡಿ, ಇಲ್ಲೂ ಇದಾರೆ.
ಫುಲ್ಲು ಬಾಡಿ ಸಖತ್ತಾಗಿ ಬೆಳ್ಸೋರ್ ಗುರು ಎಲ್ಲಾರು. ಏನ್ ಬಾಡಿ ಇಟ್ಟವ್ರು ಗುರು. ಓ ಶಿಷ್ಯ
I am good, thank you. Good.
ಸಖತ್ತಾಗ ಅವನು ಬಾಡಿ ನೋಡಿ ಹೆಂಗಿದೆ ಇವೊಂದು ಫುಲ್ಲು ಟ್ಯಾಟೂ ಗುರು, ಸಖತ್ತಾಗಿದೆ.
ಚೆನ್ನಾಗಿದೆ.
ಬರೀ ಹೆಣ್ಮಕ್ಳದೇ ಟ್ಯಾಟೂ ಫುಲ್ ಇವಂದು ಹಿಂದೆ ಬಾಡಿ ಮೇಲೆ. ಏನೇನೆಲ್ಲ ನೋಡ್ಬೇಕು, ಏನೆಲ್ಲ ನೋಡ್ಬಾರ್ದು ಎಲ್ಲ ನೋಡ್ಬಿಡ್ತೀವಿ, ಎಲ್ಲ ತಿರ್ಗಾಡ್ತೀವಿ.
ಸಿನ್ ಸಿಟಿ ಅಂದ್ರೆ ಏನಕ್ಕೆ ಸುಮ್ನೆ ಅಂತ ಹೇಳಲ್ಲ, ಸಿನ್ ಸಿಟಿ ಅಂತ ಹೇಳ್ತಾರೆ ಲಾಸ್ ವೇಗಸ್ ನ.
ಹಾ, ಹೆಣ್ಮಕ್ಳೆಲ್ಲ ಹುಡುಗರು ಟಾರ್ಗೆಟ್ ಮಾಡ್ತಾರೆ, ಹುಡುಗರೆಲ್ಲ ಹುಡುಗಿರಿಗೆ ಟಾರ್ಗೆಟ್ ಮಾಡೋದು. ಒಬ್ಬೊಬ್ರು ಒಬ್ರೊಬ್ರು ಟಾರ್ಗೆಟ್ ಮಾಡ್ಕೊಂಡೇ ತಿರ್ಗಾಡ್ತಾ ಇರ್ತಾರೆ. ಚೆನ್ನಾಗಿದೆ ಗುರು
ಆದ್ರೆ ಹಿಂಸೆ ಕೊಡ ಯಾರಿಗ್ಯಾರುನು, ಹಿಂಸೆ ಯಾರಿಗೂ ಕೊಡಲ್ಲ.
ಅಲ್ವಾ?
ಅವ್ರ ಪಾಡಿಗೆ ಕರಿತಾರೆ ಫೋಟೋಸ್ ಬೇಕಾ ಅಂತ, ಬೇಡ ಸುಮ್ನೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಅಲ್ಲಿ ನೋಡು ಕಿರಣ, ಹತ್ ಕಡೆ ಬೆಲಜಿಯ ವಾಟರ್ ಫೌಂಟೈನ್.
ಹಾ, ಓ ಇದೇನಿದು? ಓಹೋ, ಹೋಗೋಣ ಅಲ್ಲಿಗೆ.
ವಾವ್,
ಅದಕ್ಕೂ ಮುಂಚೆ ಇದು ನೋಡ್ತಾ ಇರೋದು ನೀವು ಲೆಫ್ಟಲ್ಲಿ the famous Paris hotel. ನೀವು ಲಾಸ್ ವೇಗಸ್ಗೆ ಬಂದ್ಬಿಟ್ರೆ ಯುರೋಪು, ಈಜಿಪ್ಟು, ನ್ಯೂಯಾರ್ಕು, ಇನ್ನು ಏನೇನೋ ಇಲ್ಲೇ ನೋಡ್ಬಿಡ್ಬೋದು ಗುರು. ಏನೋ ಮಾಡ್ತಾವ್ರೆ ತಾತ, ಸ್ಪ್ರೇ ಪೇಂಟಿಂಗ್ ಅನ್ಸುತ್ತೆ. ಎಲ್ಲ ಎಣ್ಣೆ ಹೊಡ್ಕೊಂಡು ಓಡಾಡ್ತಾವ್ರೆ ಗುರು. ಏನೋ ಪರ್ಫಾರ್ಮೆನ್ಸ್.
ಏನ್ ಶೋ ನಡೀತಾ ಇದೆ ಇಲ್ಲಿ, ಪರ್ಫಾರ್ಮೆನ್ಸ್.
ಓ ಸೇಮು, ದುಡ್ಡು ಹಾಕಿದ್ರೆ ಮಾತ್ರ ಮಾಡ್ತಾರೆ.
ಏನೋ ಹೇಳ್ಕೊಡ್ತಾವ್ರೆ ಕಿರಣಗೆ ಡ್ಯಾನ್ಸ್ ಮಾಡಕ್ಕೆ, ಏನ್ ಹೇಳ್ಕೊಡ್ತಾರೋ ಗೊತ್ತಿಲ್ಲ ಗುರು, ಏನ್ ಮಾಡ್ತಾನೆ ಗೊತ್ತಿಲ್ಲ. ಅವ್ನು ಎಗುರ್ತಾನೆ ಕಿರಣ.
ಆ್ಯಕ್ಚುಲಿ ತುಂಬ ನಾನು ಏನು ನೋಡಿದ್ ಗೊತ್ತಾ, ಡ್ಯಾನ್ಸ್ ಪರ್ಫಾರ್ಮರ್ಸು ಮತ್ತು ಹುಡುಗಿರು ಓಡಾಡ್ತಾ ಇರ್ತಾರೆ ಫೋಟೋಗೆ ಅಲ್ಲಿಂದ ಇಲ್ಲಿಗೆ. ಸಖತ್ ಹೆವಿ ಕಾಂಟ್ರಾಸ್ಟ್ ಲೈಟಿಂಗ್ ಗುರು, ಕಣ್ಣಿಗೆ ಹಂಗೆ ಹೊಡೆಯುತ್ತೆ ಲೈಟಿಂಗ್ಗಳು. ಆಮೇಲೆ ಇಷ್ಟೊಂದು ಜನ ಎಲ್ಲಿ ಓಡಾಡ್ತಾವ್ರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ಮನೆ ಓಡಾಡ್ತಾ ಇರ್ತಾರೆ. ಓಹೋ,
ವಾ, ಇಲ್ಲಿ ಏನ್ ಕಿರಣ ಲೈಟ್ ಹಿಂಗಿದೆ ಇಲ್ಲಿ. ಎಲ್ಲಾರು ಏನೇನೋ ಒಂದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಶೋದಾಗಿರ್ಬೋದು, ರೆಸ್ಟೋರೆಂಟ್ ಅಡ್ವರ್ಟೈಸ್ಮೆಂಟು, ಅದೇ ನೋಡ್ತಾ ಇದ್ದೀನಿ ಫುಲ್ಲು. ವಾ, ಈ ಸ್ಟ್ರೀಟ್ ಅದು ಸಖತ್ತಾಗಿದೆ. ಈ ಇಡೀ ಲಾಸ್ ವೇಗಸ್ ಟ್ರಿಪ್ ಅಲ್ಲಿ ಈ ಜಾಗ ಬಂದ್ಬಿಟ್ಟು ಒಂದ್ ಕಡೆ ನೋಡ್ತಾ ನೀವು ಪ್ಯಾರಿಸ್ ಹೋಟೆಲು, ಎಡಗಡೆ ನೋಡ್ತಾರ ಸೀಸರ್ ಪ್ಯಾಲೇಸ್ ಮತ್ತೆ ಬೆಲಿಜಿಯೋ. ಇದು ಬಂದು ಹ್ಯಾಪನಿಂಗ್ ಅಂದ್ರೆ ಹ್ಯಾಪನಿಂಗ್ ಪ್ಲೇಸು. ಎಷ್ಟು ಜನ ಇದಾರೆ ನೋಡಿ. ಏನ್ ಕಾಯ್ತಿದೀವಿ ಅನ್ಕೊಂಡಿದ್ರ ಎಲ್ಲಾರು ನಿಂತ್ಕೊಂಡು. ಇಲ್ಲಿ ಫ್ರೀ ಫೌಂಟೇನ್ ಶೋ ನಡೆಯುತ್ತೆ, ಅದಕ್ಕೋಸ್ಕರ ನೋಡಕ್ ಕಾಯ್ತಾ ಇದೀವಿ. ಲಾಸ್ ವೇಗಸ್ ಬೆಳಗ್ಗೆ ಎಲ್ಲ ಒಂಥರ ಮಿಣುಕ್ತಾ ಇದೆ, ರಾತ್ರಿ ಒಂಥರ ಮಿಣುಗತ್ತಪ್ಪ, ನೋಡಕ್ಕೆ ಎರಡು ಕಣ್ ಸಾಲದು. ಅದ್ರ ಜೊತೆಗೆ ಎಷ್ಟು ಜನ ಸ್ಟ್ರೀಟ್ ಪರ್ಫಾರ್ಮೆನ್ಸ್ ಇದಾರೆ, ಜೊತೆಗೆ ಪ್ಯಾರಿಸ್ ಬಲೂನ್ ಬೇರೆ ತಂದಿಕ್ಬಿಟ್ಟಿದಾರಪ್ಪ.
ಇವರೆಲ್ಲ ಫುಲ್ಲು ಹೋಮ್ಲೆಸ್ ಪೀಪಲ್ಲು. ಜೀವನ ಕಟ್ಕೊಳಕ್ಕೆ ಹೆಂಗೆ ಮ್ಯೂಸಿಕ್ ಎಲ್ಲ ಆಡ್ಕೊಂಡು ಹೆಂಗ್ ಮಾಡ್ತಾವ್ರೆ ನೋಡಿ. ಹೋಮ್ಲೆಸ್ ಪೀಪಲ್ ಅವ್ರದ್ದೇ ಒಂಥರ ಜೀವನ ಗುರು ಪಾಪ. ಈ ಥರ ಮ್ಯೂಸಿಕ್ ಬಾರಿಸೋರೆಲ್ಲ ತುಂಬ ಜನ ಇರ್ತಾರೆ. ಎಷ್ಟು ಚೆನ್ನಾಗಿ ಅವಳು ನೋಡಿ, ಏನು ಚೆನ್ನಾಗಿ ಬಾರಿಸ್ತಾವಳೆ. ಟೈಮ್ ಈಗ ಎಕ್ಸಾಕ್ಟ್ಲಿ 12 ಗಂಟೆ 5 ನಿಮಿಷ. ಜನಗಳು ಎಕ್ಕಿಲ್ದಂಗೆ ಓಡಾಡ್ತಾವ್ರೆ ಗುರು, ಆ ಕಡೆಯಿಂದ ಈ ಕಡೆ. ನಾವ್ ಹೆಂಗ್ ಓಡಾಡ್ತಾ ಇದೀವೋ ಅವರು ಹಂಗೆ ಓಡಾಡ್ತಾವ್ರೆ. ಕೆಲವ್ರು ಅರ್ಧ ಜನ ಕುಡಿದ್ಬಿಟ್ಟವ್ರೆ, ಕೆಲವು ಅರ್ಧ ಜನ ಹಂಗೆ ಕುಡಿದಲ್ಲೇ ಇವಾಗ ಕುಡಿಯಕ್ಕೆ ಹೋಯ್ತಾವ್ರೆ. ಆದ್ರೆ
ಕುಡ್ಕೊಂಡು ಹೋಯ್ತಾವ್ರೆ.
ಓ ಅಲ್ವಾ, ಇಲ್ಲಿ ಲೀಗಲ್ ಡ್ರಿಂಕಿಂಗ್ ಈ ಸ್ಟ್ರಿಪ್ಪಲ್ಲಿ?
ಇಲ್ಲಿ ಸ್ಟ್ರಿಪ್ ಅಲ್ಲಿ ಕುಡ್ಕೊಂಡು ತಿರ್ಗಾಡ್ಬೋದು, USA legal ಇದೆ ಇಲ್ಲಿ.
ಇದು ಒಂದೇ ಜಾಗದಲ್ಲಲ್ವಾ ಓಡಾಡ್ಬೋದು ಕುಡ್ಕೊಂಡು.
ನೈಟ್ ಆಗ್ತಿದ್ದಂಗೆ ವೈಬ್ ಕಂಪ್ಲೀಟ್ ಚೇಂಜು. ತಾತ ಮಾಂಕೆನ ಮಾರ್ಕೊಂಬತ್ತವ್ರೆ. ಇದು ನೋಡಿ, ಇಲ್ಲಿ ರೋಡಲ್ಲಿ ನಿಂತ್ಕೊಂಡವ್ರಲ್ಲ ಇವರೆಲ್ಲ ಇದು ವೋಚರ್ಸ್ ಕೊಡ್ತಾ ಇರ್ತಾರೆ, ಗೆಸ್ಟ್ ವೋಚರ್ಸ್ ಅಂತ ಶೋಗಳಿಗೆ. ಆ ಶೋಗಳಿಗೆ ಹೋಗ್ಬಿಟ್ರು ಅಂತೂ ಮುಂಡಾಯಿಸ್ಕೊಂಡಂಗೆ ಲೆಕ್ಕ. ತುಂಬ ಜನ ಬರೀ ಫೋಟೋಸ್ಗೆ ಅದಕ್ಕೆ ಇದಕ್ಕೆ ಅಂತಲೇ ಇರ್ತಾರೆ ಹುಡುಗಿರು. ಅಲ್ಲಿ ನೋಡಿ, ಅಲ್ಲಿಯೂ ಅಷ್ಟೇ, ಲೆಫ್ಟಲ್ಲಿ, ಆಮೇಲೆ ಹಿಂಗೆ ರೈಟಲ್ಲಿ.
ಹಿಂಸೆ ಏನ್ ಮಾಡಲ್ಲ ಅವ್ರೇನು.
ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಫೋಟೋಸ್ಗೆ ಅಷ್ಟೇ ಜೀವನ. $10, $5 ಆ ಥರ ಅಷ್ಟೇ. ಹಿಂಗೋದ್ರೆ ಮ್ಯೂಸಿಕ್ಕು ಒಂಥರ ಗುರು ನೈಟ್ ಲೈಫ್ ಇಲ್ಲಿ. ಪಾಪ ಇವ್ರು ಪಾಪ ಮ್ಯೂಸಿಕ್ ಬಾರ್ಸೋರು ಅಂತ ಸುಸ್ತಾಗ್ಬಿಟ್ಟು ಊಟ ಮಾಡ್ತಾವ್ರು ಇಲ್ಲೇ.
ಪಾಪ ಅವ್ರು ಊಟ ಮಾಡೋದ್ ಬೇಡವಾ?
ತುಂಬ ಜನ ಬರೀ ಫೋಟೋಸ್ಗೆ ಅದಕ್ಕೆ ಇದಕ್ಕೆ ಅಂತಲೇ ಇರ್ತಾರೆ ಹುಡುಗಿರು. ಅಲ್ಲಿ ನೋಡಿ, ಅಲ್ಲಿಯೂ ಅಷ್ಟೇ, ಲೆಫ್ಟಲ್ಲಿ, ಆಮೇಲೆ ಹಿಂಗೆ ರೈಟಲ್ಲಿ.
ಹಿಂಸೆ ಏನ್ ಮಾಡಲ್ಲ ಅವ್ರೇನು.
ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಫೋಟೋಸ್ಗೆ ಅಷ್ಟೇ ಜೀವನ. $10, $5 ಆ ಥರ ಅಷ್ಟೇ. ಆ್ಯಕ್ಚುಲಿ ತುಂಬ ಜನ ಬರೀ ಫೋಟೋಗೆ ನಿಂತ್ಕೊಂಡಿರ್ತಾರಲ್ವ ನೋಡಿ ಇಲ್ಲಿ. ಇವರು ಅಷ್ಟೇ, ಇವರು ಅಷ್ಟೇ. Iron
American super heroes.
Man, Spider Man, Captain America, ಬರೀ ಫೋಟೋಸ್ಗೆ ನಿಂತ್ಕೊಂಡಿರೋ ಜಾಸ್ತಿ ಜನ.
ಅಲ್ಲಿ ಕಣ ಮ್ಯೂಸಿಕ್ ನಡೀತಾ, band, live band,
Band show.
Free entry ಅಂತೆ. ಏನಿಲ್ಲ, ಏನ್ ಗೊತ್ತಾ, ಲೈವ್ ಮ್ಯೂಸಿಕ್ಗಳು, ಬ್ಯಾಂಡ್ ಮ್ಯೂಸಿಕ್ಗಳು. ಸೊ ಹೋಗ್ಬಿಟ್ಟು ಡ್ರಿಂಕ್ಸ್ ಆರ್ಡರ್ ಮಾಡ್ಬಿಟ್ಟು ಲೈವ್ ಮ್ಯೂಸಿಕ್ನ ಎಂಜಾಯ್ ಮಾಡ್ಬೋದು. ಜಾಸ್ತಿ ಇರಲ್ಲ ಅನ್ಸುತ್ತೆ.
ಏನ್ ಗುರು ಇದು ಡಿಸ್ಪ್ಲೇ?
ಕತ್ಲು ಅಂತ ಗೊತ್ತೇ ಆಗಲ್ಲ ಅಲ್ವಾ? ಈ ಲೈಟ್ ತರ ಲೈಟ್ ನೋಡ್ಬಿಟ್ರೆ ಕಣ್ಣು ಎಂತ ಕಲರ್ ಕಾಣಿಸ್ತಾ ಇದೆ, ಅಟ್ರಾಕ್ಟ್ ಮಾಡ್ತಾರ, ಚೆನ್ನಾಗಿದೆ ಒಂಥರ ರೈಟ್ ಲಾಸ್ ವೇಗಸ್.
ಹಾಂ, ಇವರೆಲ್ಲ ಫೋಟೋಸ್ಗೆ ಅಷ್ಟೇ ಚೆನ್ನಾಗಿರ್ತಾರೆ ಆ್ಯಕ್ಚುಲಿ.
Thank you. ಏನಿಲ್ಲ ಪಾಪ, ಫೋಟೋಸ್ ಕರೀತಾರೆ ಅಷ್ಟೇ.
ಹಾಂ,
$10, ಒಂದು $10 ಅಥವಾ $15 ಚಾರ್ಜ್ ಮಾಡ್ತಾರೆ.
ಬನ್ನಿ ಫೋಟೋ, ಬನ್ನಿ ಫೋಟೋ ಅಂತ.
ಹಾ, ಇಬ್ರಿಬ್ರು ಟೀಮ್ ಕಿರಣ, ಇಬ್ರಿಬ್ರು ಹುಡುಗಿರು ಫೋಟೋಸ್ಗೆ ಮೇ ಬಿ $10 ಚಾರ್ಜ್ ಮಾಡ್ತಾರೆ ಅಷ್ಟೇ.
ಹಾಂ, ಓಕೆ.
ಚೆನ್ನಾಗಿದ್ದಾರೆ ಪಾಪ, ಏನೋ ಹೊಟ್ಟೆಪಾಡು
ಹಾಂ, ಇದ್ರಲ್ಲಿ ಪುಕ್ಕ ಎಲ್ಲ ಬಾಡೋಗ್ಬಿಟ್ಟೈತೆ ಅಕ್ಕಂದು. ಓ, ಫ್ಲೆಮಿಂಗೋ ಹೋಟೆಲ ಇದು ಮುಂದೆ.
ಅನ್ಸುತ್ತೆ. ಹಾ, ಫ್ಲೆಮಿಂಗೋ ಅನ್ಸುತ್ತೆ ಇದು. ಇಷ್ಟೊತ್ತು ವೇಗಸ್ನ ನೈಟ್ ಲೈಫ್ ನೋಡಿದ್ದಾಯ್ತು. ಇವಾಗ ಕೆಸಿನೋ ಒಳಗೆ ಹೋಗ್ತಾ ಇದೀವಿ. ಆದ್ರೆ ನಾವು ಕೆಸಿನೋ ಆಡಲ್ಲ. ಇವಾಗ ಏನ್ ಮಾಡ್ತೀವಿ ಗೊತ್ತಾ, ನಿಮ್ಮನ್ನ ಇವಾಗ ಕಾರಲ್ಲಿ ಲಾಸ್ ವೇಗಸ್ ರಾತ್ರಿ ಹೆಂಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ಡ್ರೈವ್ ಕರ್ಕೊಂಡು ಹೋಗ್ತೀವಿ. ರೆಡಿನಾ ಕಿರಣ, ಡ್ರೈವ್ ಕರ್ಕೊಂಡು ಹೋಗಕ್ಕೆ?
ಎಸ್, ಫಸ್ಟ್ ಇವಾಗ ಕಾರ್ ಹುಡುಕ್ತಾ ಇದ್ದೀನಿ. ಎಲ್ಲೋ ಕೆಸಿನೋ ಒಳಗೆ ಬಂದ್ಬಿಟ್ಟಿದೀವಿ. ಅದು ಎಲ್ಲಿ ಪಾರ್ಕಿಂಗ್ ಇದೆಯೋ ಏನೋ ಒಂದು ಗೊತ್ತಾಯ್ತಾ ಇಲ್ಲ.
ನೋಡಿದ್ರಲ್ಲ ಲಾಸ್ ವೇಗಸ್ ನೈಟ್ ಸ್ಟ್ರಿಪ್ ಹೆಂಗಿತ್ತು, ಜನ ಹೆಂಗಿದ್ರು, ಏನೇನೆಲ್ಲ ಲೈಫ್ ಸ್ಟೈಲ್ ಮಾಡ್ತಾ ಇದ್ರು ಅಂತ. ಹೋಪ್ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಡ್ರೈವಿಂಗ್ ಇದ್ದಿದ್ದು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಹಾಗೆ ನಿಮಗೆ ಡೇ ಇಷ್ಟ ಆಯ್ತಾ, ನೈಟ್ ಇಷ್ಟ ಆಯ್ತಾ ಅಂತ ಕಮೆಂಟ್ ಸೆಕ್ಷನ್ ಕೂಡ ಮೆನ್ಷನ್ ಮಾಡಿ. ಆಮೇಲೆ
ಸೊ ಅದೇ ಥರ ಫೆಬ್ರವರಿ 16ನೇ ತಾರೀಕು ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀವಿ, ಜನವರಿ 23ನೇ ತಾರೀಕು ಅಮೆಝಾನ್ಗೆ ಹೋಗ್ತಾ ಇದ್ದೀವಿ, ಮಾರ್ಚಲ್ಲಿ the Nordic ಕಂಟ್ರೀಸ್ಗೆ ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ ಫೋನ್ ಮಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇವಾಗ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata.
Bye.